ಲಕ್ಷ್ಮೀ ನಿವಾಸ ಸೀರಿಯಲ್ ನೋಡ್ತಾರಂಥ ಅಭಿಮಾನಿಗಳಿಗೆ ಇದೊಂದು ರೀತಿ ಮಟ್ಟಿಗೆ ಆಘಾತ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಇನ್ನು ಮುಂದೆ ಜಯರಾಮ್ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಏನಾಯ್ತು ಅಂದರೆ ಇವರಿಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ಜಯಂತ್ ಬಗ್ಗೆ. ಅದಕ್ಕೂ ನಮ್ಮ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೂಡ ಲಕ್ಷ್ಮೀ ನಿವಾಸ ಸೀರಿಯಲ್ನ ಫ್ಯಾನ್ ಆಗಿದ್ರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ ಬಿಡಿ ಸ್ನೇಹಿತರೆ. ಹೌದು, ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಇಲ್ಲೊಂದು ದೊಡ್ಡ ತಿರುವನ್ನೀಗ ಪಡೆದುಕೊಳ್ತಿದೆ. ಇದೇನಪ್ಪ ಅಂತಂದರೆ, ಈಗ ರಾತ್ರಿ ತನ್ನ ಹೆಂಡತಿ ಬಗ್ಗೆ ಅನುಮಾನಪಟ್ಟು ಮಧ್ಯರಾತ್ರಿ ಬರೋ ಸಮಯದಲ್ಲಿ ರಸ್ತೆಯಲ್ಲಿ ಅಪಘಾತ ಆಗುತ್ತೆ. ಲೈಟ್ ಕಂಬಕ್ಕೆ ಹೊಡೆದಂಥ ಪರಿಣಾಮವಾಗಿ ಅಲ್ಲೇ ಕುಸಿದು ಬೀಳ್ತಾನೆ. ನಂತರ ಈ ಆಕ್ಸಿಡೆಂಟ್ ವಿಷಯ ಜಾನುಗೆ ಗೊತ್ತಾಗುತ್ತೆ. ಗೊತ್ತಾದ ನಂತರ ಸದ್ಯ ಆಸ್ಪತ್ರೆಗೆ ದಾಖಲಿಸ್ತಾರೆ. ದಾಖಲಿಸಿದ ನಂತರ ತಲೆಗೆ ತೀವ್ರವಾದ ಪೆಟ್ಟು ಬಿದ್ದಿದೆ. ಇನ್ನೂ 2 ದಿನಗಳ ಕಾಲ ಏನು ಹೇಳಲು ಸಾಧ್ಯವಿಲ್ಲ. ಸದ್ಯ ಅವರು ಸೂಕ್ತವಾದ ಚಿಕಿತ್ಸೆಗೆ ಸ್ಪಂದಿಸಬೇಕು ಅಂತಲೂ ಕೂಡ ಇಲ್ಲಿ ಹೇಳ್ತಾರೆ. ಇದನ್ನು ಕೇಳಿದಂಥ ಜಾನುಗೆ ಹಾಗೆ ಅವರ ಕುಟುಂಬಕ್ಕೆ ಆಕಾಶ ಕಳಚಿ ಬಿದ್ದಂಥ ಅನುಭವ ಆಗುತ್ತೆ. ಯಾಕೆಂದರೆ ಜಯಂತ್ ಒಂದು ರೀತಿ ಸೈಕೋ ಥರ ನಡ್ಕೊಳ್ತಿರ್ತಾನೆ. ಆ ಸೈಕೋ ಭಾವನೆಯಿಂದಲೇ ಹೆಂಡತಿ ಮೇಲೆ ಅನುಮಾನ ಪಟ್ಟು ಈತ ಬರ್ತಾನೆ. ಸದ್ಯ ಕೆಲವರು ಈ ಜಯಂತ್ ಪಾತ್ರ ಇಲ್ಲಿಗೆ ಮುಕ್ತಾಯ ಮಾಡಿಬಿಡಿ, ಜಯಂತಿನ ಆ ಟಾರ್ಚರ್ ನಮಗೆ ನೋಡೋಕ್ಕಾಗ್ತಾಯಿಲ್ಲ, ಇದನ್ನು ನೋಡ್ಬಿಟ್ಟು ಬೇರೆ ಗಂಡಸು ಹಿಂಗೆ ಕಲ್ತ್ಬಿಟ್ರೆ ಭಾಳ ಕಷ್ಟ ಅಂತ ಕೆಲವರು ಹೇಳ್ತಿದ್ದಾರೆ.